ಹಲೋ ಪ್ರೀತಿಯ ವೀಕ್ಷಕರೇ, YK ಫ್ಯಾಮಿಲಿಗೆ ಸ್ವಾಗತ. ಇವತ್ತಿನ ದಿನ ಕುಣಿಗಲ್ ತಾಲೂಕಿನ ಬಿದಿನಗೆರೆ ಊರಿನಲ್ಲಿರುವಂತಹ ವಿಶ್ವದಲ್ಲೇ ಅತಿ ಎತ್ತರದ ಪಂಚಮುಖಿ ವಿಗ್ರಹವನ್ನು ನೋಡಲಿಕ್ಕೆ ನಾವು ಹೊರಟಿದ್ದೀವಿ. ನಿಮಗೂ ಕೂಡ ಒನ್ ಡೇ ಟ್ರಿಪ್ ಆಗುತ್ತೆ, ತುಂಬ ದೂರ ಏನಿಲ್ಲ, ಇಲ್ಲೇ ಬೆಂಗಳೂರಲ್ಲಿ ನಿಯರ್ ಇರುವಂತಹ ಎಲ್ಲರೂ ಕೂಡ ಒನ್ ಡೇ ಟ್ರಿಪ್ನಲ್ಲಿ ಹೋಗಿ ಬರ್ಬೋದು. ನೀವು ಕೂಡ ಒಮ್ಮೆ ಭೇಟಿ ನೀಡಿ ನೋಡಿ. ಹೀಗೆ ನಿಮಗೆ ಕಾಣಿಸ್ತಾ ಇರ್ಬೋದು, ಇನ್ನೂ 1.5 ಕಿಲೋಮೀಟರ್ ಇದ್ದಂತೆಯೇ ಈ ಒಂದು ವಿಗ್ರಹ ನಮಗೆ ನೋಡಲಿಕ್ಕೆ ಸಿಗುತ್ತೆ. ನೋಡಿ, ನಾವಿನ್ನೇನು ರೀಸೆಂಟಾಗಿ ಹತ್ತಿರದಲ್ಲೇ ಹೋಗ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ರಜೆ ಇದ್ದ ಕಾರಣ ಹೋಗೋಣ ಅಂತ ಹೊರಟ್ವಿ, ನಾನು ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಕೂಡ. ನಿಮಗೆ ಮಕ್ಕಳೆಲ್ಲ ತುಂಬಾ ಇಷ್ಟಪಡ್ತಾರೆ ಈ ಒಂದು ವಿಗ್ರಹದಲ್ಲಿ. ಇದು ವಿಶ್ವದ ಅತಿ ಎತ್ತರದ 161 ಅಡಿ ಇರುವಂತಹ ಪಂಚಮುಖಿ ವಿಗ್ರಹ ಆಗಿದೆ. ಎಲ್ಲರೂ ಕೂಡ ತುಂಬಾ ಜನ ಕೂಡ ಬಂದಿದ್ದರು ನಾವು ಹೋಗಿದಾಗ. ಇಲ್ಲಿ ಸ್ವಲ್ಪ ಬಿಸಿಲಿದ್ದ ಕಾರಣ ನಾವು ಒಂದು 4:30-5 ಗಂಟೆ ಟೈಮ್ ಆಗಿತ್ತು. ಇಲ್ಲಿ ಗೋಶಾಲೆ ಇದೆ, ಮತ್ತು ಅನಾಥಾಶ್ರಮ ಕೂಡ ಇದೆ, ಮತ್ತು ಹಸಿದು ಬಂದವರಿಗೆ ಅನ್ನ ಸಂತರ್ಪಣೆ ಕೂಡ ಇದೆ. ನೋಡಿ, ಈ ವಿಗ್ರಹವನ್ನು ನೋಡ್ತಾ ಇರ್ಬೋದು. ಈಗ ಅದೇನೇ ಒಂದು 20-25 ಅಡಿ ಇರ್ಬೋದು. ಹೂವಿನ ಅಲಂಕಾರ, ಅದ್ರ ಮಧ್ಯದಲ್ಲಿ ಕಪ್ಪು ಕಪ್ಪು ಚುಕ್ಕೆ ಥರ ಕಾಣುವಂತಹ ಜೇನುಗೂಡುಗಳು. ಇದನ್ನು ನೋಡಲಿಕ್ಕೆ ಒಂದು ಸಂತೋಷ ಆಗುತ್ತೆ. ಹಾಗೆ ನನ್ನ ಮಕ್ಕಳು ಕೂಡ ಇಲ್ಲಿ ಕುದುರೆ ಸವಾರಿ ಇತ್ತಲ್ವ, ಬೇಕು ನಾವು ಹೋಗಬೇಕು ಕುದುರೆ ಹತ್ರ ಅಂತ ಕೇಳ್ತಾಯಿದ್ರು. ನೋಡಿ, ನನ್ನ ಚಿಕ್ಕ ಮಗಳು ಮತ್ತು ನಮ್ಮ ಅಕ್ಕನ ಮಗ ಕುದುರೆನಲ್ಲಿ ಬರ್ತಾ ಇದ್ದಾರೆ. ಹಾಗೆ ಉಳಿದು ಚಿಕ್ಕೋನು ಮತ್ತು ನನ್ನ ದೊಡ್ಡ ಮಗಳು ಕೂಡ ಕುದುರೆ ಸವಾರಿ ಮಾಡಿದ್ರು. ಮಕ್ಕಳಿಗೆ ಒಂದು ಕುದುರೆ ಸವಾರಿ ಮಾಡೋದು ಅಂದರೆ ಇಷ್ಟ. ನಾವು ಎಷ್ಟೇ ಒಂದು ಗೊಂಬೆಗಳನ್ನ ತಂದ್ಕೊಡೋದು ಬದಲು ಈ ರೀತಿ ಒಮ್ಮೊಮ್ಮೆ ಹೋಗಿ ಕುದುರೆ ಸವಾರಿನ ಮಾಡಿಸ್ಕೊಂಡು ಬರೋದ್ರಿಂದ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಇಲ್ಲಿ ಒಂದು ಪಂಚಮುಖಿ ವಿಗ್ರಹವನ್ನು ನೋಡಿಕೊಂಡು ನಾವು ಫೋಟೋಸ್ನೆಲ್ಲ ತೆಗೆಸ್ಕೊಂಡು, ಹಾಗೆ ಅಕ್ಕಪಕ್ಕ ಈ ಮಕ್ಕಳೆಲ್ಲ ಚಾಟ್ಸ್ ಕೇಳ್ತಿದ್ವು, ಐಸ್ ಕ್ರೀಮ್ ಅದು ಇದು ತಿಂಡಿ ತಿನ್ಕೊಂಡು ಎಂಜಾಯ್ ಮಾಡಿದ್ವಿ. ನೀವು ಕೂಡ ಒಂದು ಸಲ ಇಲ್ಲಿಗೆ ಭೇಟಿ ನೀಡಿ ನೋಡಿ. ನನ್ನ ದೊಡ್ಡ ಮಗಳೂ ಕೂಡ ಕುದುರೆ ಸವಾರಿನ ಮಾಡಲಿಕ್ಕೆ ಹೋಗಿದ್ದು, ಅದು ಕೂಡ ಅವಳಿಗೆ ಇಷ್ಟ, ತುಂಬಾ ಇಷ್ಟಪಡ್ತಾಳೆ. ಈ ಒಂದು ವಿಗ್ರಹ ದೂರದಿಂದ ನೋಡಿದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಎಲ್ಲರೂ ಕೂಡ ಹೋಗಿ ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಒಂದು ಸಲ ಭೇಟಿ ನೀಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನನ್ನ ಮಗಳು ಇಲ್ಲಿರುವಂತಹ ಗೋಶಾಲೆ ಕರುಗಳನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಹಾಗೆ ಈ ಆಂಜನೇಯ ಒಂದು ಸ್ಟ್ಯಾಚ್ಯೂ ಏನಿದೆ ಅದ್ರ ಪಕ್ಕದಲ್ಲೇ, ಅದ್ರ ಅಂದರೆ ಕಾಲಿನ ಒಂದು ಪಕ್ಕದಲ್ಲೇ ಈ ಒಂದು ನಾಗರ ವಿಗ್ರಹ ಕಾಣಸಿಗುತ್ತೆ ನಮಗೆ. ಅದ್ರ ಬುಡದಲ್ಲಿ ತುಂಬಾ ವೀಕ್ಷಕರು ಬಂದಿದ್ದರು.
ಹಾಗೆ ಎಲ್ಲ ಮುಗಿಸ್ಕೊಂಡು ಸಂಜೆ ಈವ್ನಿಂಗ್ ಟೈಮ್ ಆಗಿತ್ತು ಮನೆಗೆ ಬರಲಿಕ್ಕೆ. ಬರ್ತಾ ಹಾಗೆ ಕಡಲೆಪುರಿ, ಸೌತೆಕಾಯಿ ಎಲ್ಲ ತೊಗೊಂಡು ಬಂದಿದ್ವಿ. ಚುರುಮುರಿ ಮಾಡೋಣ ಅಂತ ಮಾಡಿ ತಿಂದ್ಕೊಂಡು ಎಂಜಾಯ್ ಮಾಡಿದ್ವಿ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ನೀವು ಕೂಡ ಒಂದು ಸಲ ಈ ಒಂದು ರೆಸಿಪಿನ ಮಾಡ್ಕೊಳ್ಳಿ. ಹೊರಗಡೆ ತಿನ್ನೋದ್ರಿಂದ ಆರೋಗ್ಯ ಹಾಳಾಗುತ್ತೆ, ಮನೇಲಿ ಮಾಡಿ.